ರೇಣುಕಾಸ್ವಾಮಿ ಹತ್ಯೆಯಾದ ನಂತರ Darshan ಅವರಿಗೆ ಎದುರಾದ ಸಂಕಷ್ಟಗಳನ್ನ ನೋಡಿ ನಟ Darshan ಹಾಗೂ Pavithra Gowda ಸಂಬಂಧದ ಕತೆ ಮುಗ್ದೇ ಹೋಯ್ತು ಅನ್ನೋದು ಎಲ್ಲರ ಲೆಕ್ಕಾಚಾರವಾಗಿತ್ತು. ಆದ್ರೆ ಜೈಲಿಂದ ಹೊರಗೆ ಬಂದ ಮೊದಲ ದಿನವೇ ಪವಿತ್ರ ಆ ಲೆಕ್ಕಾಚಾರವನ್ನೇ ಉಲ್ಟಾ ಮಾಡಿದ್ದಾರೆ. ಇನ್ನೇನು D Boss ಹಾಗೂ Vijayalakshmi ಸಂಸಾರ ಸರಿ ಹೋಯ್ತು ಅಂತ ನಿಟ್ಟುಸಿರು ಬಿಡುತ್ತಿದ್ದ ಅಭಿಮಾನಿಗಳಿಗೆ ಮತ್ತೊಂದು ಶಾಕ್ ನೀಡಿದ್ದಾರೆ. ಏನದು ಪವಿತ್ರ ಕೊಟ್ಟ ಶಾಕ್? Vijayalakshmi ಅವರ ಬಗೆಗೆ ಪವಿತ್ರ ಸಾಧಿಸ್ತಿರೋ ಹಠ ಆದ್ರೂ ಎಂಥದ್ದು? ಅಸಲಿಗೆ ಈಗ Darshan ಅವರು ಪವಿತ್ರ ಬಗೆಗೆ ಏನ್ ನಿರ್ಧಾರವನ್ನ ಮಾಡಿದ್ದಾರೆ, ಈ ಕುರಿತಂತೆ ಎಲ್ಲಾ ಮಾಹಿತಿಯನ್ನ ಈ ವಿಡಿಯೋದಲ್ಲಿ ನೋಡೋಣ ಬನ್ನಿ. ನಟ ಚಾಲೆಂಜಿಂಗ್ ಸ್ಟಾರ್ Darshan ಅವರ ಬದುಕಿನಲ್ಲಿ ಕಳೆದ 7 ತಿಂಗಳ ಹಿಂದೆ ಬಿರುಗಾಳಿ ಬೀಸಿತು. ಅಭಿಮಾನಿಗಳ ಪಾಲಿನ ರಾಜನಂತಿದ್ದ D Boss ಇದ್ದಕ್ಕಿದ್ದಂತೆ ಜೈಲು ಸೇರ್ಬೇಕಾಯ್ತು. Pavithra Gowda ಅನ್ನೋ ಒಂದು ಹುಡುಗಿಯ ಸ್ನೇಹಕ್ಕಾಗಿ ತನ್ನ ಬದುಕಿನ ಅತ್ಯಮೂಲ್ಯವಾದ 7 ತಿಂಗಳನ್ನ ಬಲಿ ಕೊಡಬೇಕಾಯ್ತು. ಇದಿಷ್ಟೇ ಅಲ್ಲದೆ ಕೋಟ್ಯಾಂತರ ಜನರ ಹೃದಯದ ಸಿಂಹಾಸನದಲ್ಲಿ ರಾರಾಜಿಸ್ತಿದ್ದ D Boss ತಲೆ ತಗ್ಗಿಸಿ ಪೊಲೀಸರ ಎದುರು ಕೈ ಕಟ್ಟಿ ನಿಲ್ಬೇಕಾಯ್ತು. ಅವರನ್ನ ಆ ಸ್ಥಿತಿಯಲ್ಲಿ ನೋಡಿ ಅಭಿಮಾನಿಗಳು ಕಣ್ಣೀರು ಕೂಡ ಹಾಕಿದ್ರು. ಇದೆಲ್ಲದಕ್ಕೂ ಕಾರಣವಾಗಿತ್ತು ಆ ಒಂದು ಸ್ನೇಹ. ನಟ Darshan ಅವರಿಗೆ ಮದುವೆಯಾಗಿತ್ತು, ಅವರನ್ನೇ ನಂಬಿದ ಹೆಂಡತಿ ಮಕ್ಕಳಿದ್ರು. ಇದೆಲ್ಲದರ ನಂತರ ಅದ್ಯಾಕೋ Darshan ಅವರ ಮನಸ್ಸು ಪವಿತ್ರ ಗೌಡಗಾಗಿ ಹಂಬಲಿಸ್ತಿತ್ತು. ಈ ಸ್ನೇಹ ಸರಿಯೋ ತಪ್ಪೋ ಅಥವಾ ನೈತಿಕವೋ ಅನೈತಿಕವೋ, ಇದ್ರ ಬಗ್ಗೆ ನಾವು ನೀವು ನಿರ್ಧಾರಕ್ಕೆ ಬರಲು ಸಾಧ್ಯವೇ ಇಲ್ಲ. ಯಾಕೆಂದ್ರೆ ಇದನ್ನ ಪ್ರಶ್ನಿಸುವ ಎಲ್ಲಾ ರೀತಿಯ ಅಧಿಕಾರವಿರುವ Vijayalakshmi ಅವರೇ ಇದ್ರ ಬಗ್ಗೆ ಇವತ್ತಿನವರೆಗೂ ಬಾಯ್ಬಿಟ್ಟಿಲ್ಲ. ಹೀಗಿದ್ರು ರೇಣುಕಾಸ್ವಾಮಿ ಹತ್ಯೆಯಾದಾಗ ಬೆಂಗಳೂರಿನ ಪೊಲೀಸ್ ಕಮಿಷನರ್ ಸೇರಿದಂತೆ ಎಲ್ಲರೂ ಕೂಡ ಪವಿತ್ರ ಗೌಡಳನ್ನ Darshan ಅವರ ಪತ್ನಿ ಅಂತಾನೆ ಕರೀತಿದ್ರು. ಯಾವಾಗ ಎಲ್ಲಾ ಕಡೆ Darshan ಅವರ ಪತ್ನಿ ಅನ್ನೋ ಸುದ್ದಿ ಹಬ್ತೋ ಆಗ ಸ್ವತಃ Darshan ಪತ್ನಿ Vijayalakshmi ಅವರು ಮೊದಲ ಬಾರಿಗೆ ಬಾಯ್ಬಿಟ್ಟು ಪವಿತ್ರಾಳನ್ನ Darshan ಪತ್ನಿ ಅಂತ ಕರೆಯದಿರುವಂತೆ ಪತ್ರವನ್ನ ಬರೆದಿದ್ರು. ಇನ್ನು Darshan ಹಾಗೂ Pavithra Gowda ಕೂಡ ಪೊಲೀಸರೆದುರು ತಮ್ಮ ಸಂಬಂಧವನ್ನ ಒಪ್ಕೊಂಡಿದ್ರು. ಆದ್ರೆ ಆ ಸಂಬಂಧವನ್ನ ಗಂಡ ಹೆಂಡತಿ ಸಂಬಂಧ ಅಂತ ಎಲ್ಲೂ ಹೇಳಿಲ್ಲ. ಬದಲಾಗಿ ಲಿವ್ ಇನ್ ರಿಲೇಶನ್ಶಿಪ್ ಅಂತ ಒಬ್ರಂದ್ರೆ ಸ್ನೇಹ ಅಂತ ಮತ್ತೊಬ್ರು ಹೇಳಿದ್ರು. ಇಷ್ಟಾದ ನಂತರ ನ್ಯೂಸ್ ಚಾನೆಲ್ಗಳು Darshan ರನ್ನ ಇನ್ನಿಲ್ಲದಂತೆ ಕಾಡಿದ್ರು. ಅವರು ಕೂತ್ರು, ನಿಂತ್ರು, ನಕ್ಕಿದ್ರು, ಕೆಮ್ಮಿದ್ರು, ಅದನ್ನೇ ದೊಡ್ಡ ಸುದ್ದಿ ಮಾಡಿ ಮಾಧ್ಯಮಗಳು Pavithra Gowda Darshan ಹೆಂಡತಿ ಅಲ್ಲ, ಅವರಿಗಾಗಿ ಕೊಂದಿದ್ದು ತಪ್ಪು ಅಂತ ಹೇಳಿದ್ರು. ಹೆಂಡತಿಗಾಗಿ ಕೊಂದಿದ್ರೆ ಬೇರೆ ಲೆಕ್ಕ, ಆದ್ರೆ ಇದು ಬೇರೆದೇ ಸಂಬಂಧ ಅಂತ ಹಲವರು Darshan ಅವರ ವಿರುದ್ಧ ಬಹಿರಂಗವಾಗಿ ಕೂಡ ಮಾತನಾಡಿದ್ರು. ಇದೆಲ್ಲದರ ನಂತರವೂ Darshan ಅವರನ್ನ ಜೈಲಿಂದ ಹೊರಗೆ ತರೋಕೆ ಅವರ ಹೆಂಡತಿ Vijayalakshmi ಮುಂದಾದ್ರು. ಇಡೀ ಜಗತ್ತು Darshan ವಿರುದ್ಧ ನಿಂತು ಕೂಗುವಾಗ Vijayalakshmi ತಣ್ಣಗೆ ತನ್ನ ಗಂಡನ ಪರ ನಿಂತರು. ಎಲ್ಲಿಯೂ ಪ್ರಚಾರ ಮಾಡಿಕೊಳ್ಳದೆ Darshan ಅವರಿಗಾಗಿ ಕಂಡ ಕಂಡ ದೇವಸ್ಥಾನಗಳನ್ನ ಸುತ್ತಿದ್ರು. ಅದರಲ್ಲೂ ಅಸ್ಸಾಂನಲ್ಲಿರುವ ಕಾಮಾಖ್ಯ ದೇವಿಗೆ ಸ್ವತಃ Vijayalakshmi ಅವರೇ ಹೋಗಿ ಗಂಡನಿಗಾಗಿ ಬೇಡ್ಕೊಂಡ್ರು. ಏನಾದ್ರೂ ಮಾಡಿ Darshan ಅವರನ್ನ ಜೈಲಿಂದ ಹೊರಗೆ ತರಲೇಬೇಕು ಅಂತ ಟೊಂಕ ಕಟ್ಟಿ ನಿಂತ Vijayalakshmi ವಕೀಲರನ್ನ ಇಟ್ಟು Darshan ಪರ ವಾದವನ್ನ ಮಾಡಿಸಿದ್ರು.
CV Nagesh ರಂತಹ ಘಟಾನುಘಟಿ ವಕೀಲರನ್ನ ಇಟ್ಟು Darshan ಬೇಲ್ಗಾಗಿ ಕಾನೂನು ಹೋರಾಟವನ್ನ ಮಾಡಿದ್ರು. ಈ ಮಧ್ಯೆ Darshan ಅವರಿಗೆ ಜೈಲಿನಲ್ಲಿದ್ದಾಗ ಕಂಡ ಏಕೈಕ ಬೆಳಕು ಅಂದ್ರೆ ಅದು Vijayalakshmi. ವಾರಕ್ಕೊಮ್ಮೆ ಬಂದು ಭೇಟಿಯಾಗುವ ಹೆಂಡತಿಗಾಗಿ Darshan ವಾರವಿಡೀ ಕಾಯ್ತಿದ್ರು. ಈ ಸಮಯದಲ್ಲಿ Vijayalakshmi Darshan ಅವರಿಗೆ ಇನ್ಮೇಲೆ ಪವಿತ್ರ ಸಹವಾಸ ಬಿಟ್ಬಿಡಿ ಅಂತ ಹೇಳ್ತಿದ್ದಾರೆ ಅಂತ ಹೇಳಲಾಗುತ್ತೆ. Darshan ಅವರಿಗೂ ಕೂಡ ಮನಸ್ಸು ಪರಿವರ್ತನೆಯಾಗಿ ಇನ್ನು ಪವಿತ್ರ ಸಹವಾಸ ಬೇಡ ಅಂತಿದ್ದಾರೆ ಅಂತ ನಮ್ಮ ಮಾಧ್ಯಮಗಳು ವರದಿ ಕೂಡ ಮಾಡಿದ್ವು. ಇದು ನಿಜವೂ ಇರಬಹುದು. ಯಾಕೆಂದ್ರೆ ಪವಿತ್ರ ಗೌಡಗೆ ಮೊದಲಿನಿಂದಲೂ Vijayalakshmi ಅವರನ್ನ ಕಂಡ್ರೆ ಆಗ್ತಿರ್ಲಿಲ್ಲ. Vijayalakshmi ಅವರಿಂದ ಗಂಡನನ್ನ ದೂರ ಮಾಡಿದ ಕಾರಣಕ್ಕೆ ಅವ್ರಿಗೇನೋ ಕೋಪ ಇತ್ತು. ಆದ್ರೆ ಅವರ ಮೇಲೆ ಈ ಪವಿತ್ರಾಗೆ ಯಾಕೆ ಕೋಪ ಅಂತ ಯಾರಿಗೂ ಇನ್ನೂ ಅರ್ಥನೇ ಆಗಿಲ್ಲ. Vijayalakshmi ಯಾವ ಬಟ್ಟೆ ಹಾಕಿದ್ರು ಪವಿತ್ರಾಗೆ ಅದೇ ರೀತಿಯ ಬಟ್ಟೆ ಬೇಕಿತ್ತು. ಕಾರು, ಮನೆ, ಒಡವೆ ಹೀಗೆ ಎಲ್ಲದರಲ್ಲೂ Vijayalakshmi ಅವರಿಗೆ ಸೆಡ್ಡು ಹೊಡಿತಿದ್ದ ಪವಿತ್ರ ಯಾವಾಗ್ಲೂ ಕಾಂಪಿಟೇಷನ್ ಮೂಡ್ನಲ್ಲೇ ಇರ್ತಿದ್ರು. ಹೀಗಾಗಿ Vijayalakshmi ಅವ್ರಿಗೂ ಬೇಸರವಾಗಿರಬಹುದು. ಆದ್ರೆ ಅದೆಲ್ಲದನ್ನ ಬದಿಗಿಟ್ಟು ಈಗ Pavithra Gowda ಕಾರಣಕ್ಕೆ ಜೈಲಿಗೆ ಹೋಗಿರುವ ಗಂಡನಿಗೆ ಬೇಲ್ ಕೊಟ್ಟು ಹೊರಗೆ ತಂದಿದ್ದಾರೆ. ಯಾವಾಗ Darshan ಅವರಿಗೆ ಬೇಲ್ ಸಿಕ್ತು, ಅವರು ಜೈಲಿಂದ ಹೊರಗೆ ಕಾಲಿಟ್ರು, ಇತ್ತ ಇಡೀ ರಾಜ್ಯಕ್ಕೆ ರಾಜ್ಯವೇ Vijayalakshmi ಅವರನ್ನ ಕೊಂಡಾಡ್ತಿತ್ತು. ಕೊನೆಗೂ ದೇವಸ್ಥಾನಗಳನ್ನ ಸುತ್ತಿ ಗಂಡನನ್ನ ಹೊರಗೆ ತಂದ್ರು ಅಂತ ಮಾತನಾಡ್ಕೊಂಡ್ರು. Vijayalakshmi ಅವರು ದೇವರಿಗೆ ಮಾಡಿದ ಪ್ರಾರ್ಥನೆಯಿಂದಲೇ Darshan ಬಿಡುಗಡೆಯಾಗಿದ್ದಾರೆ ಅನ್ನೋ ಮಾತನ್ನ ಬಹುಶಃ ಪವಿತ್ರ ಗೌಡಗೆ ಸಹಿಸ್ಕೊಳ್ಳೋಕೆ ಆಗ್ತಿಲ್ಲ ಅನ್ಸುತ್ತೆ. ಜೈಲಿಂದ ಬಿಡುಗಡೆಯಾಗಿ ಹೊರಬಂದ ತಕ್ಷಣ ಸೀದಾ ಸೀದಾ ದೇವಸ್ಥಾನಕ್ಕೆ ಹೋಗ್ತಾರೆ. ದೇವಸ್ಥಾನಕ್ಕೆ ಹೋಗಿ ತಲೆ ಮೇಲೆ ತಣ್ಣೀರು ಸುರಿಸ್ಕೊಂಡು Darshan ಹೆಸರಲ್ಲಿ ಅರ್ಚನೆಯನ್ನ ಮಾಡಿಸಿದ್ದಾರೆ. ಬೇಲ್ ಸಿಕ್ಕು 3 ದಿನಗಳ ನಂತರ ಬಿಡುಗಡೆಯಾಗಿರೋ ಪವಿತ್ರ ಮನೆಗೆ ಹೋಗ್ತಾರೆ ಅಂತ ಕಾಯ್ತಿದ್ದ ಎಲ್ರಿಗೂ ಸಣ್ಣ ಶಾಕ್ ಕೊಟ್ಟು ಜಡೆಮುನೇಶ್ವರ ದೇವಾಲಯಕ್ಕೆ ಹೋಗಿದ್ದಾರೆ. ಅಲ್ಲಿ ಪವಿತ್ರ ತೀರ್ಥ ಸ್ನಾನವನ್ನ ಮಾಡಿ ದೇವರಿಗೆ ಪೂಜೆಯನ್ನ ಸಲ್ಲಿಸಿದ್ರು. ತನ್ನ ಪಾಡಿಗೆ ತಾನು ಪೂಜೆ ಮಾಡಿಸ್ಕೊಂಡು ಹೋಗದೆ ತನಗಾಗಿ ಜೈಲು ಸೇರಿದ Darshan ಅವರ ಹೆಸರು ಹೇಳಿ ಪೂಜೆಯನ್ನ ಮಾಡಿಸಿದ್ದಾರೆ. ಇಂಥದ್ದೇನಾದ್ರೂ ಸಿಗುತ್ತಾ ಅಂತ ಕಾಯ್ತಿದ್ದ ಮಾಧ್ಯಮಗಳಿಗೆ ಹಬ್ಬದ ಊಟ ಸಿಕ್ಬಿಟ್ಟಿದೆ. ಈ ಕಡೆ ಅದು ಊರ್ಗೆಲ್ಲ ಟಾಮ್ ಟಾಮ್ ಆಗ್ತಿದ್ರೆ ಆತರ Pavithra Gowda ಹೀಗೆ ಮಾಡುವ ಮೂಲಕ ತಾನಿನ್ನೂ Darshan ಅವರನ್ನ ಬಿಟ್ಟಿಲ್ಲ ಅನ್ನೋ ಸಂದೇಶವನ್ನ ಕಳಿಸಿದ್ದಾರೆ. ಒಂದ್ ಕಡೆ ಇದು Darshan ಅವರಿಗೆ ಮತ್ತೆ ಹತ್ತಿರವಾಗುವ ಪ್ರಯತ್ನ ಅಂತ ಕೆಲವರು ಹೇಳ್ತಿದ್ರೆ, ಮತ್ತೆ ಕೆಲವರು ಇದೆಲ್ಲ Vijayalakshmi ಅವರೊಂದಿಗೆ ಮಾಡ್ತಿರೋ ಕಾಂಪಿಟೇಷನ್ ಅಂತಿದ್ದಾರೆ. ಅದೇನೇ ಇರಲಿ, ಇನ್ನಾದ್ರೂ D Boss ಇದೆಲ್ಲವನ್ನ ಬಿಟ್ಟು ಅಭಿಮಾನಿಗಳಿಗೆ ಖುಷಿ ಕೊಡುವ ಸಿನಿಮಾಗಳನ್ನ ಮಾಡ್ಲಿ. ಮಹಾರಾಜನಂತಿದ್ದ Darshan ಮತ್ತೆ ಮಹಾರಾಜನಂತೆಯೇ ಬದುಕುವಂತಾಗ್ಲಿ, ಅತ್ತ ಮಗನನ್ನ ಕಳೆದುಕೊಂಡ ರೇಣುಕಾಸ್ವಾಮಿ ಕುಟುಂಬಕ್ಕೂ ನ್ಯಾಯ ಸಿಗ್ಲಿ ಅನ್ನೋದು ಎಲ್ಲರ ಆಶಯ. ಅಂದಹಾಗೆ Darshan ಅವರು ಜೈಲಿಂದ ಬಿಡುಗಡೆಯಾಗಿ ನೇರವಾಗಿ ರೇಣುಕಾಸ್ವಾಮಿ ಮನೆಗೆ ಹೋಗ್ತಾರೆ ಅಂತ ಸುದ್ದಿಯಾಗಿತ್ತು. ರೇಣುಕಾಸ್ವಾಮಿ ತಂದೆ ತಾಯಿಗೆ ನೆರವಾಗಿ ಜೊತೆಗೆ ರೇಣುಕಾಸ್ವಾಮಿ ಪತ್ನಿಗೂ ಸಹಾಯ ಮಾಡಬಹುದು ಅನ್ನೋ ನಿರೀಕ್ಷೆ ಹಲವರಲ್ಲಿದೆ. ಆದ್ರೆ ನಿಜಕ್ಕೂ ಅದು ಸದ್ಯಕ್ಕೆ ಅಸಾಧ್ಯದ ಮಾತು. ಯಾಕಂದ್ರೆ Darshan ಅವರು ರೇಣುಕಾಸ್ವಾಮಿ ಕುಟುಂಬವನ್ನ ಸಂಪರ್ಕಿಸಿದ್ರೆ ಅವರ ಮೇಲೆ ಸಾಕ್ಷ್ಯನಾಶಕ್ಕೆ ಪ್ರಯತ್ನಿಸ್ತಿದ್ದಾರೆ ಅನ್ನೋ ಆರೋಪ ಬರಬಹುದು. ಜೊತೆಗೆ ಸಹಾಯ ಅಂತ ಹಣ ನೀಡಿದ್ರೆ ಅವರ ಕುಟುಂಬಕ್ಕೆ ಆಮಿಷ ತೋರಿಸಿದಂತಾಗತ್ತೆ. ಹೀಗಾಗಿ Darshan ಅವರು ಸದ್ಯಕ್ಕೆ ಏನೂ ಮಾಡದೆ ಸುಮ್ಮನಿರೋದು ಒಳ್ಳೇದು ಅನ್ನೋದು ಕೂಡ ತಿಳಿದವರ ಅಭಿಪ್ರಾಯ.